ಬಂದಿರೋದ್ರಿಂದ ಇವತ್ತು ಎಲ್ಲ ಗುದ್ಲಿ ಪೂಜೆಗಳನ್ನ ಇವತ್ತು ಒಳ್ಳೆ ದಿವಸ ಅಂಥೇಳಿ ನಾವು ಎಲ್ಲ ಇಟ್ಕೊಂಡಿದ್ದೀವಿ. ಮೊದಲನೇದಾಗಿ ಟಿಬೆಟಿಯನ್ ಕ್ಯಾಂಪಲ್ಲಿ ಮೂರು ಕೋಟಿ ತೊಂಬತ್ತು ಲಕ್ಷ ಆ ಅನುದಾನದ ಒಂದು ಡಾಂಬರೀಕರಣ ಮತ್ತು ಅದರ ಬಗ್ಗೆ ಒಂದು ಮೊದಲನೇ ಗುದ್ಲಿ ಪೂಜೆ ಮಾಡಿದ್ವಿ. ಅದೇ ರೀತಿ ಈ ಲೊಕ್ನಹಳ್ಳಿ ಮುಖ್ಯ ರಸ್ತೆ ಸ್ಟೇಟ್ ಹೈವೇಯಲ್ಲಿ ಒಂದು ಪಾಲ ಒಡರಪಾಳ್ಯದಲ್ಲಿ ಅಲ್ಲಿನೂ ಸಹ ಒಂದು ಐವತ್ತು ಲಕ್ಷದ ಒಂದು ಗುದ್ಲಿ ಪೂಜೆ ಅದು ಮಾಡಿದ್ವಿ. ಜೊತೆಗೆ ಲೊಕ್ನಹಳ್ಳಿ ಸಂಪಿಗೆ ದೇವಸ್ಥಾನದಿಂದ ಹದಿಮೂರು ಕಿಲೋಮೀಟ್ರಷ್ಟು ಒಂದು ಮರು ಡಾಂಬರೀಕರಣ, ಅದೊಂದು ಆರು ಕೋಟಿಗೆ ಅನುದಾನ ಬಿಡುಗಡೆ ಆಗಿದೆ, ಅದನ್ನು ಗುದ್ಲಿ ಪೂಜೆ ಇಟ್ಕೊಂಡಿದ್ವಿ. ಈ ಸಂಕಲ್ಪ ಅಂತ ಹೇಳಿ ಒಂದು ಹೊಸ ಯೋಜನೆ ಬಂದಿದೆ ಪಿ ಡಬ್ಲ್ಯೂ ಡಿಯಲ್ಲಿ, ರೈತರಿಗೆ ಸೇತುವೆ ನಿರ್ಮಾಣ ಮಾಡುವಂಥದ್ದು. ಅದೊಂದು ಸಣ್ಣ ಸೇತುವೆನ ಅಲ್ಲಿ ರೈತರಿಗೆ ಸಂಪರ್ಕ ರಸ್ತೆಯಾಗಿ ಕಲ್ಪಿಸ್ಲಿಕ್ಕೆ ಅದೊಂದು ಸೇತುವೆನ ನಾವು ಇವತ್ತು ಗುದ್ಲಿ ಪೂಜೆ ಇಟ್ಕೊಂಡ್ವಿ. ನಂತರ ಇವತ್ತು ಇಲ್ಲಿ ಆರ್ ಎಸ್ ದೊಡ್ಡಿ ಇಡೀ ಹನೂರು ಟೌನ್ಗೆ ಅಮೃತ್ ಟೂ ಅಡಿಯಲ್ಲಿ ಈಗಾಗಲೇ ಒಟ್ಟು ನಲವತ್ತೈದು ಕಿಲೋಮೀಟ್ರ್ ಬರುತ್ತೆ.
ಹೌದು ಸರ್, ನಲವತ್ತೈದು ಕಿಲೋಮೀಟರ್ ಸರ್.
ಅದರಲ್ಲಿ ಈಗ ಹದಿಮೂರು ಕಿಲೋಮೀಟ್ರಷ್ಟು ಆರು ಕೋಟಿ ಅನುದಾನ ಬಿಡುಗಡೆ ಆಗಿದೆ.
ಈಗ ಹದಿಮೂರು ಕಿಲೋಮೀಟರ್ ಅಷ್ಟೇ.
ಅದನ್ನು ಮೊದಲನೇ ಪ್ರಥಮ ಹಂತವಾಗಿ ಮುಖ್ಯವಾಗಿ ಏನಿದೊಂದು ಸಪ್ರೇಟ್ ಆಗಿದೆ ಆರ್ ಎಸ್ ದೊಡ್ಡಿ, ಇದನ್ನೇ ಮುಗಿಸ್ಕೊಂಡು ನಂತರ ಟೌನ್ ಒಳಗಡೆ ನೆಕ್ಸ್ಟ್ ಬರ್ತಕ್ಕಂಥ ಅನುದಾನನ ಇಟ್ಕೋಬೇಕಂತೇಳಿ ನಾವು ಎಲ್ಲ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದರಂತೆ ಇವತ್ತು ಈ ಆರು ಕೋಟಿ ಏನು ಹದಿಮೂರು ಕಿಲೋಮೀಟ್ರು ಮನೆ ಮನೆಗೆ ನೀರು ಕೊಡ್ತಕ್ಕಂಥದ್ದು ಅಮೃತ್ ಯೋಜನೆ. ಸೊ ಇದು ಇದ್ರ ಜೊತೆಗೆ ಯು ಜಿ ಡಿನೂ ಆಗ್ಬೇಕಂತ ಹೇಳಿ ಈಗಾಗಲೇ ಪ್ರಸ್ತಾವನೆ ಸಲ್ಲಿಸಿದ್ದೀವಿ, ಎಲ್ಲ ಸರ್ವೆನೂ ಆಗಿದೆ. ತದನಂತರ ರಸ್ತೆಗಳನ್ನು ಸಂಪೂರ್ಣವಾಗಿ ಸಿ ಸಿ ರಸ್ತೆಗಳಿಗೆ ಅಭಿವೃದ್ಧಿ ಮಾಡುವಂಥ ಒಂದು ಎಲ್ಲ ಪ್ಲ್ಯಾನ್ ಇದೆ. ಅಲ್ಲಿ ತನಕ ಒಂದು ಸ್ವಲ್ಪ ಸಾರ್ವಜನಿಕರಿಗೆ ತೊಂದರೆ ಆಗ್ಬೋದು, ಅದನ್ನು ಎಲ್ಲರೂ ಸಹಕರಿಸ್ಬೇಕಂತೇಳಿ ತಮ್ಮ ಮುಖಾಂತರ ಮನವಿ ಮಾಡ್ತೇನೆ. ಏಕೆಂದರೆ ಒಂದು ಕೆಲಸ ಮಾಡಬೇಕಾದ್ರೆ ಸ್ವಲ್ಪ ಅನಾನುಕೂಲ ಆಗೋದಂತೂ ಸತ್ಯ. ಸೊ ಅದನ್ನು ನಾವು ಎಲ್ಲರೂ ಒಂದು ಸಹಕಾರದಿಂದ ಇದನ್ನು ಆದಷ್ಟು ಬೇಗ ತ್ವರಿತವಾಗಿ ಮುಗ್ಸೋಕ್ಕೆಲ್ಲ ಪ್ರಯತ್ನ ಮಾಡ್ತೀವಿ. ಕುಡಿಯೋ ನೀರು ಅಮೃತ್ ಅಡಿಯಲ್ಲಿ ಕುಡಿಯೋ ನೀರು ಮತ್ತು ಯು ಜಿ ಡಿ ಇವೆರಡನ್ನೂ ಆಗಲೇಬೇಕಂತೇಳಿ ನನ್ನ ಒಂದು ಪಾಯಿಂಟಲ್ಲಿ ಎಲ್ಲ ಒಂದು ಪ್ರಯತ್ನಗಳಾಗ್ತಾ ಇದ್ದಾವೆ. ಅದು ಬಹುಶಃ ಸರ್ಕಾರದಲ್ಲಿ ಎಲ್ಲರೂ ನನಗೆ ಒಂದು ಸಹಕಾರ ಕೊಡ್ತಾ ಇದ್ದಾರೆ. ಜೊತೆಗೆ ಇವತ್ತೇನು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಕ್ಯಾಬಿನೆಟ್ ಆಗುವಂಥದ್ದು ಒಂದು ಐತಿಹಾಸಿಕ ಅಂಥೇಳಿ ನಾನು ಭಾವಿಸ್ತೇನೆ. ಅದರಲ್ಲೂ ಈಗ ಒಂದು ಆಗ್ತಾ ಇರೋದು ನನಗೆ ಅದು ಅತೀವ ಸಂತೋಷ ತಂದಿದೆ. ಅದು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ ಅಭಿನಂದಿಸ್ತೇನೆ. ಮತ್ತು ಇಡೀ ಜಿಲ್ಲೆಗೆ ಒಂದು ಒಳ್ಳೆಯ ಒಂದು ಅವಕಾಶ ಒದಗಿ ಬರ್ತಾ ಇದೆ. ಒಂದು ಪ್ಯಾಕೇಜನ್ನು ಅನೌನ್ಸ್ ಮಾಡಲಿದ್ದಾರೆ. ನಾವು ಏನು ಇದುವರೆಗೂ ಆಗಿಲ್ಲ, ಬಹುಶಃ ತಾಲೂಕು ಮಟ್ಟದಲ್ಲಿ ಅಧಿ ಕಚೇರಿಗಳಿರ್ಬೋದು, ಇವತ್ತು ರಸ್ತೆಗಳಿರ್ಬೋದು, ನೀರಾವರಿ ಇಲಾಖೆಗೆ ಸಂಬಂಧಪಟ್ಟಂಗೆ ವಿಷಯಗಳಿರ್ಬೋದು, ವಿವಿಧ ಇಲಾಖೆಗಳು, ನಾನು ಪ್ರತಿಯೊಂದು ಇಲಾಖೆದು ಒಂದು ಪಟ್ಟಿ ಮಾಡಿಕೊಂಡು ಆ ಪಟ್ಟಿ ಪ್ರಕಾರ ಪ್ರತಿಯೊಂದು ಅವರವರ ಮಂತ್ರಿಗಳ ಮುಖೇನ ಬಹುಶಃ ವಸತಿ ಸಚಿವರಿಗೆ ಸುಮಾರು ಹತ್ತು ಸಾವಿರ ಮನೆ ಬೇಕಂತೇಳಿ ಕೇಳಿದ್ದೇನೆ. ಅದೇ ರೀತಿ ಎಲ್ಲ ಇಲಾಖೆಗಳು ಏನೆಲ್ಲ ಒಂದು ಅವಕಾಶ ಅವರು ಈ ಒಂದು ಬರ್ತಾ ಇರೋದ್ರಿಂದ ಒಂದು ನಮ್ಮ ಒಂದು ಭಾಗಕ್ಕೆ ಒಂದು ಸಹಕಾರಿಯಾಗಿ ಆಗತ್ತೆ ಅನ್ನೋದು, ಎಸ್ಪೆಷಲಿ ಸೋಲಿಗರಿಗಂತೂ ಒಂದು ಅದೃಷ್ಟ. ಒಟ್ಟು ಒಂದು ಮೂರು ಸಾವಿರ ಮನೆ ಐದು ಲಕ್ಷ ರೂಪಾಯಿ ಹಂಗೆ ಒಂದು ಮನೆಗೆ ನೂರ ಐವತ್ತು ಕೋಟಿ ಸುದ್ದಿನ ಸಿದ್ದು ನಿವಾಸ್ ಅಂತ ಹೇಳಿ ಅದನ್ನು ಒಂದು ನಾಮಕರಣ ಮಾಡಿ ಬಹುಶಃ ಸೋಲಿಗರ ಒಂದು ಬದುಕು ಹಸನಾಗಲಿಕ್ಕೆ, ಯಾಕಂದರೆ ಅವರ ಒಂದು ಯಾಕಂದರೆ ಇವತ್ತು ಇಡೀ ಒಂದು ನಮ್ಮ ತಾಲೂಕಲ್ಲಿ ತಳಮಟ್ಟದಲ್ಲಿರುವಂಥ ಸಮುದಾಯ ಅದನ್ನು ಮೇಲ್ ತರಲಿಕ್ಕೆ ಒಂದೆಲ್ಲ ಒಂದು ಪ್ರಯತ್ನ ಆಗ್ತಾಯಿದೆ. ಅವರಿಗೆ ಕರೆಂಟು ಮತ್ತು ರಸ್ತೆ ಏನು ಎಲ್ಲಿ ಇದುವರೆಗೂ ಆಗಿಲ್ಲ ರಸ್ತೆಗಳು ಮತ್ತು ಕರೆಂಟ್ ಇಲ್ಲ. ಬಹುಶಃ ಮೇಲೆ ಈ ಪೋಡುಗಳು ಮತ್ತು ಮಹದೇಶ್ವರನ ಬೆಟ್ಟ ಸುತ್ತ ಇರ್ತಕ್ಕಂಥ ಗ್ರಾಮಗಳಿಗೆ ಈಗ ಇ ಬಿ ಕರೆಂಟು ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತಾಯಿದ್ವಿ, ಅದು ಯು ಜಿ ಕೇಬಲ್ ಮುಖಾಂತರ. ಸೊ ಎಲ್ಲ ಭಾಳ ಒಂದು ಏನು ಬಹುಶಃ ಇದುವರೆಗೂ ಆಗದೇ ಇರ್ತಕ್ಕಂಥ ಕೆಲಸಗಳನ್ನ ಒಂದು ಶಾಶ್ವತವಾಗಿ ಆಗುವಂಥ ಒಂದು ಲಕ್ಷಣಗಳಿಗೆಲ್ಲ ಆಗ್ತಾಯಿದೆ. ಹಾಗಾಗಿ ಏನು ಇವತ್ತು ನಾವು ಬೇಡಿಕೆ ಇಟ್ಟಿದ್ದೀವಿ ಅದು ಆಗಬೇಕು ಅಂಥೇಳಿ ನಾನು ಮನಪೂರ್ವಕವಾಗಿ ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತು ಸಚಿವರುಗಳನ್ನು ಬೇಡ್ಕೊಂಡಿದ್ದೀವಿ. ಈ ಭಾಗದ ಜನಕ್ಕೆ ಏನು ಇದುವರೆಗೂ ಅನ್ಯಾಯ ಆಗಿದೆ, ನ್ಯಾಯ ಒದಗಿಸ್ತಕ್ಕಂಥ ಕೆಲಸ ಆಗಬೇಕಂಥೇಳಿ ಈ ಒಂದು ಗುದ್ಲಿ ಪೂಜೆಗಳ ಮುಖಾಂತರ ಮತ್ತು ಕೆಲಸ ಆಗೋ ಮುಖಾಂತರ ನಾನು ಎಲ್ರಿಗೂ ಅಭಿನಂದಿಸ್ತೇನೆ. ಈ ಭಾಗದ ಜನಕ್ಕೆ ನ್ಯಾಯ ಸಿಗಬೇಕನ್ನೋ, ಸಾರ್ವಜನಿಕರಿಗೆ ಸಿಗಬೇಕನ್ನೋದು ಒಟ್ಟಾರೆ ನನ್ನ ಅಭಿಪ್ರಾಯ. ನಮಸ್ಕಾರ.
ಸರಿ.